ನಾಗರಾಜ್ ಆಚಾರ್ಯ ಅವರಿದ್ದಾರೆ, ಆರ್ಥಿಕ ತಜ್ಞ ಹಾಗೂ ಟ್ಯಾಕ್ಸ್ ಎಕ್ಸ್ಪರ್ಟ್ ಇದ್ದಾರೆ ಇವರು. ಸ್ವಾಗತ ನಿಮಗೆ ನಾಗರಾಜ್ ಆಚಾರ್ಯ ಅವರೇ.
ನಮಸ್ಕಾರ.
ಅತ್ತಹಳ್ಳಿ ದೇವರಾಜು ಅವರಿದ್ದಾರೆ, ರೈತ ಮುಖಂಡರು, ಕೃಷಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಂದ ನಾನು ಕೂಡ ಮಾಹಿತಿ ಪಡ್ಕೊಳ್ಬೇಕಾಗಿದೆ. ಸ್ವಾಗತ ನಿಮಗೆ ಅತ್ತಹಳ್ಳಿ ದೇವರಾಜು ಅವರೇ.
ನಮಸ್ಕಾರ ಸರ್.
ನಾನು ಮೊದಲಿಗೆ ನಾಗರಾಜ್ ಆಚಾರ್ಯ ಅವರ ಬಳಿ ಹೋಗಿ, ನಾಗರಾಜ್ ಆಚಾರ್ಯ ಅವರೇ, ಆಯಿತು, ಒಂದು ದೇಶ ಪ್ರತಿಯೊಂದು ಬಜೆಟ್ ಬಂದಾಗಲೂ ಕೂಡ ಒಂದು ನಿರೀಕ್ಷೆ ಇಟ್ಕೊಂಡು ನಾವು ಡಿಬೇಟ್ ಶುರು ಮಾಡ್ತೀವಿ. ನಿರೀಕ್ಷೆಗಳು ತಪ್ಪಲ್ಲ, ಆಶಾವಾದ ತಪ್ಪಲ್ಲ. ಹಾಗಾಗಿ ಈ ಬಾರಿ ಬಜೆಟಲ್ಲಿ ಒಬ್ಬ ಭಾರತೀಯ ನಿರೀಕ್ಷೆ ಇಟ್ಕೊಳ್ಬಹುದು ಅಂತ.
ಪ್ರಥಮದಲ್ಲಿ ಎಲ್ರಿಗೂ ನಮಸ್ಕಾರ. ಬದಲಾಗುತ್ತಿರುವ ಭಾರತ ಅಂತಲೇ ನಾವು ಬಿಂಬಿಸ್ತಾ ಇದ್ದೀವಿ, ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಥಿಯರಿಟಿಕಲ್ ಆ್ಯಂಡ್ ಪ್ರಾಕ್ಟಿಕಲ್ ಅನ್ನುವ ಎರಡು ವಿಚಾರ ಇದೆ. ಬದಲಾಗ್ತಾ ಇದೆ, ಬೆಳೀತಾ ಇದೆ ಅನ್ನುವಂಥದ್ದು ನಾವೆಲ್ಲ ಕೇಳ್ತಾ ಇದ್ದೀವಿ. ಕಣ್ಣಲ್ಲಿ ನಮ್ಗದು ಅನುಭವ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಮಿಸ್ಸಿಂಗ್ ಐಟಮ್ ಏನಿದೆ ಅದಕ್ಕೆ ಆಗ್ತಾ ಇದೆ. ಹಾಗಾಗಿ ಬಹುಶಃ ಇದೊಂದು ಕೃತಕ ಬುದ್ಧಿಮತ್ತೆಯ ಯುಗ.
Okay,
ಬಹುಶಃ ಕೊರೋನಾ ಮುಂತ ಮೊದಲಿಗೆ ಮತ್ತು ನಂತರದ ನೀವು ಸಮಯವನ್ನು ಆಲೋಚಿಸಿದರೆ ಒಂದು ಬೃಹತ್ತಾದ ಬದಲಾವಣೆಗಳು ಈ ದೇಶದಲ್ಲಿ ಆಗ್ತಾ ಇದೆ. ಅಲ್ಲಿ ಆಗ್ತಾ ಇದೆ, ಇಲ್ಲಿ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದೀವಿ. ಬಹುಶಃ ಎಲ್ಲೋ ಒಂದು ಕಡೆ ಮಿಸ್ಸಿಂಗ್ ಅನ್ನುವಂಥ ಒಂದು ವಿಚಾರ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತು ನೀವು ನೋಡಬಹುದು, ಮುಂಚೆ ನಾವೊಂದು ಟ್ರಾಫಿಕ್ ಪಾಸ್ ಮಾಡುವಾಗ ಒಂದು ವೈಲೇಷನ್ ಆದರೆ ಆ ಪೊಲೀಸ್ ಹಿಡಿದ್ರೆ ಮಾತ್ರ ನಾವು ಫೈನ್ ಕಟ್ತಾ ಇದ್ವಿ. ಇವತ್ತು ಎಂಥ ಒಂದು ಸಿಸ್ಟಮ್ ಬಂದಿದೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ. ನಾವು ಪಾಸ್ ಆಗ್ತಾ ಇರ್ತೀವಿ, ರೆಡ್ ಲೈಟ್ ಬಂದಿದೆ, ಅಲ್ಲಿ ಯಾರೂ ಇಲ್ಲ, ನಾವು ಪಾಸ್ ಆದ್ವಿ, ಸಂಜೆ ಟೈಮ್ಗೆ ನಿಮ್ಮ ಮೊಬೈಲ್ಗೂ ಅಥವಾ ನಿಮ್ಮ ವೆಬ್ಸೈಟಲ್ಲಿ ಅಪ್ಡೇಟ್ ಆಗುತ್ತೆ, you are fined with one thousand rupees ಅಂತ. This is what exactly the scenario. ಇವತ್ತು ತಾವೊಂದು ಮಾತು ಹೇಳಿದ್ರಿ, ಉಳ್ಳವರು ಮತ್ತು ಇಲ್ಲದವರ ನಡುವೆ ಅಂತರ ಅಂತ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ, ಈ ಸಿಸ್ಟಮ್ ಏನಿದೆ, ಈ ವ್ಯವಸ್ಥೆ ಏನಿದೆ, ಈ ವ್ಯತ್ಯಾಸವನ್ನು ಮತ್ತಷ್ಟು ಹೆಚ್ಚು ಮಾಡುತ್ತೆ. ಬಹುಶಃ ಇದೊಂದು ಬಹಳ ಆತಂಕಕಾರಿ ವಿಚಾರ. ಅಫ್ಕೋರ್ಸ್ ಒಂದು ವ್ಯವಸ್ಥೆಯ ನಡುವೆ ನಾವು ಹೋಗಬೇಕಾಗತ್ತೆ, ಯಾವುದನ್ನು ಕೂಡ ವಿರೋಧ ಮಾಡ್ತಾ ಕುಳ್ತ ಕುಳಿತುಕೊಂಡ್ರೆ ನಾವು ಹಿಂದುಳಿಬೇಕಾಗತ್ತೆ. ಬಟ್ ಆ ವ್ಯವಸ್ಥೆಗೆ ತಕ್ಕಂತೆ ನಾವು ಕೂಡ ಮುನ್ನಡಿಬೇಕಾಗತ್ತೆ. ಈ ನಡುವೆ ತೊಂದರೆ ಯಾರಿಗಾಗ್ತಾ ಇದೆ ಅಂದರೆ ಆ ಇಲ್ಲದವರ ಅವಸ್ಥೆ ಅವ್ಯವಸ್ಥೆ ಆಗಲಿಕ್ಕಿದೆ.
okay,
so ಬಹುಶಃ ಒಬ್ಬ ಆರ್ಥಿಕ ವಿಶ್ಲೇಷಕನಾಗಿ ನಾವೊಂದು ಈ ಒಂದು ವಿಚಾರ ಒಂದು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಖಂಡಿತ ಒಂದು ಒಳ್ಳೆಯ ವ್ಯವಸ್ಥೆ, ಒಂದು ಸಿಸ್ಟಮ್ ಡ್ರಿವನ್ ಪ್ರೋಸೆಸ್.
okay.
ನಮ್ಮ ಜನಾಂಗಕ್ಕೆ ಏನಾಗಿದೆ ಅಂದರೆ, ಈಗ ಮುಂದೆ ಬರುವಂಥ ಜನಾಂಗ ಮತ್ತು ಹಿಂದಿನ ಜನಾಂಗಕ್ಕೆ ನೀವು ತುಲನೆ ಮಾಡಿದರೆ ಮುಂದಿನ ಜನಾಂಗಕ್ಕೆ ಅವರು ಹುಟ್ಟತಾನೆ ಇದಕ್ಕೆ ಒಗ್ಗೂಡಿರ್ತಾರೆ, ಅವರಿಗೆ ಮನಸ್ಥಿತಿ ಅದಕ್ಕೆ ಹೊಂದಾಣಿಕೆ ಆಗುತ್ತೆ.
Gen Z, Gen Z, yeah,
Gen Z. So ನಮಗೇನಾಗಿದೆ ಅಂದರೆ ಇಲ್ಲಿ ನಾವು ಈ ಒಂದು ಕರೆಂಟ್ ಇಲ್ಲದ ಸಮಯದಲ್ಲಿ ಓದ್ದವರು, ಬಹಳ ಕಷ್ಟಪಟ್ಟು ಒಂದು ಹಂತಕ್ಕೆ ಬೆಳೆದವರು, ಆ ರುಚಿಯನ್ನು ನೋಡಿದವರು. ಇದು ಇದು it's A transformation position ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಬದಲಾವಣೆಯ ಸಮಯ.
okay.
ಬಹುಶಃ ಈ ಒಂದು ಟ್ರಾನ್ಸ್ಫಾರ್ಮೇಷನ್ ಸಂದರ್ಭದಲ್ಲಿ ಬಹಳ ಚಾಲೆಂಜಸ್ ಇರುವಂಥದ್ದು, ಬಹಳ ಒತ್ತಡ ಇರುವಂಥದ್ದು. ಇದನ್ನು ನಾವು ಒಬ್ಬ ವ್ಯಕ್ತಿಯಾಗಿ, ನಾವೊಂದು ದೇಶದಲ್ಲಿ ನಾವು ಈ ಒಂದು ಭಾಗವಾಗಿ ಇದನ್ನು ಹೇಗೆ ನಾವು ಎದುರಿಸಬೇಕು, ಒಬ್ಬ ಒಬ್ಬ ಮಧ್ಯಮ ವರ್ಗದವನಿಗೆ ಇದನ್ನು, ನಾನು ಒಬ್ಬ ಮಧ್ಯಮ ವರ್ಗದಲ್ಲಿದ್ದರೆ ನಾನು ಇದನ್ನು ಹೇಗೆ ಸವಾಲನ್ನು ಸ್ವೀಕರಿಸಬೇಕು ಅನ್ನುವಂಥದ್ದನ್ನು ಬಹಳ ಸವಾಲಾಗಿ ಸ್ವೀಕರಿಸಬೇಕಾಗತ್ತೆ. ಸೊ ಇದು ಬಹಳ ಪ್ರಥಮವಾದ ಒಂದು ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.